ಗುರು ಪೌರ್ಣಮಿ ಅಂಗವಾಗಿ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಅರೆಮಾದನಹಳ್ಳಿ ವಿಶ್ವ ಬ್ರಾಹ್ಮಣ ಸಂಸ್ಥಾನ ವತಿಯಿಂದ ಮೈಸೂರಿನ ಶಾಖಾ ಮಠದ ಚಿಕ್ಕಳ್ಳಿ ಗ್ರಾಮದಲ್ಲಿ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ನಲವತ್ಮೂರನೇ ಚಾತುರ್ಮಾಸವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದರು. ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಈಶ್ವರಾಚಾರ್, ಕಾರ್ಯಾಧ್ಯಕ್ಷರು ಬಾಬು ಪತ್ತರ್, ಗೌರವಾಧ್ಯಕ್ಷರು ಉಮೇಶ್, ಮುಖಂಡರಾದ ಈಶ್ವರ್ ವಿಶ್ವಕರ್ಮ, ಕೇಶವಾಚಾರ್, ಹಾಸನ ಜಿಲ್ಲಾಧ್ಯಕ್ಷರಾದ ಹರೀಶ್ ಮರಿಯಾಚಾರ್, ಲಿಂಗಾಚಾರ್, ಭಾಸ್ಕರ್ ಪತ್ರಿಕೆ ಸಂಪಾದಕರು ಹಾಗೂ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್, ನಿಗಮ ಮಂಡಳಿ ರಾಜ್ಯ ನಿರ್ದೇಶಕರಾದ ಸವಿತಾ ಶಾಸ್ತ್ರಿ ಹಾಗೂ ಲಯನ್ ಗೋಲ್ಡ್ ಟಿ ಸುರೇಶ್ ರವರು ಹಾಗೂ ಮೈಸೂರಿನ ಸುತ್ತಮುತ್ತಲಿನ ಮುಖಂಡರುಗಳು, ಮಂಗಳೂರು ಹಾಗೂ ಬೆಂಗಳೂರು ನಗರದ ಮುಖಂಡರುಗಳು ಭಾಗವಹಿಸಿ ಚಾತುರ್ಮಾಸದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸ್ವಾಮೀಜಿಯವರ ಆಶೀರ್ವಚನವನ್ನು ಪಡೆದರು. ಶ್ರೀ ಶ್ರೀ ಶಿವಸುಜ್ಞಾನ ಸ್ವಾಮೀಜಿಯವರು ಮಾತನಾಡಿ, ಶಾಶ್ವತವಲ್ಲದ ಈ ಶರೀರ ಮತ್ತು ಸಂಪತ್ತು ನಮ್ಮನ್ನು ಯಾವಾಗ ಬೇಕಾದರೂ ಬಿಟ್ಟು ಹೋಗಬಹುದು. ಆದರೆ ನಾವು ಮಾಡಿರುವಂತಹ ಧರ್ಮ ಕಾರ್ಯಗಳು ಸದಾ ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಮನುಷ್ಯನ ನಿಜವಾದ ಕರ್ತವ್ಯ ಧರ್ಮವೇ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಬಾಬು ಪತ್ತಾರ್ ಅವರು ಮಾತನಾಡಿ, ಸಮಾಜದ ಹಲವಾರು ಕಸುಬುಗಳನ್ನು ಮಾಡುತ್ತಾ ಬಂದಿದ್ದು, ಒಗ್ಗಟ್ಟಿನ ಕೊರತೆಯಿಂದ ಸರ್ಕಾರದಿಂದ ಯಾವುದೇ ಸವಲತ್ತುಗಳನ್ನು ಪಡೆಯಲು ವಿಫಲವಾಗಿದ್ದೇವೆ. ರಾಜಕೀಯದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿದ್ದೇವೆ ಮತ್ತು ಜನಗಣತಿಯಲ್ಲೂ ನಾವೆಲ್ಲರೂ ಒಗ್ಗಟ್ಟಿನಿಂದ ವಿಶ್ವಕರ್ಮ ಎಂದು ನಮೂದಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾಸ್ವಾಮೀಜಿಯವರು ಮಾತನಾಡುತ್ತಾ, ಪತ್ರಿಕೆಯು ಈ ಸಮಾಜದಲ್ಲಿ ನಡೆಸಿಕೊಂಡು ಬರುವುದು ಬಹಳ ಕಷ್ಟವಿದೆ. ಭಾಸ್ಕರ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಸಾಲಿನಲ್ಲಿ ಭಾಸ್ಕರ್ ಪತ್ರಿಕೆಯನ್ನು ಆರಂಭಿಸಿ ಪತ್ರಿಕಾ ರಂಗಕ್ಕೆ ಪಾದಾರ್ಪಣೆ ಮಾಡಿ ಪತ್ರಿಕಾ ರಂಗ ಕ್ಷೇತ್ರದಲ್ಲಿ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸವನ್ನು ಪತ್ರಿಕಾ ರಂಗದಲ್ಲಿ ಸುಮಾರು ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ನಾವು ಕೂಡ ಇವರ ಪತ್ರಿಕಾ ಉದ್ಘಾಟನೆಗೆ ಭಾಗಿಯಾಗಿದ್ದೆವು. ಆಗಲೇ ಸುಮಾರು ಇಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವವನ್ನು ಆಚರಿಸಲಾಗಿತ್ತು. ಇಂದು ತಿಪಟೂರಿನಲ್ಲಿ ಭಾಸ್ಕರ್ ಪತ್ರಿಕೆ ಹಾಗೂ ಭಾಸ್ಕರ್ ಯೂಟ್ಯೂಬ್ ಚಾನೆಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷರಾಗಿದ್ದು, ಪತ್ರಿಕಾ ರಂಗದಲ್ಲಿ ಅನೇಕ ಸೇವೆ ಸಲ್ಲಿಸಿದ ಕಾರಣ ಇವರಿಗೆ ಅನೇಕ ಪ್ರಶಸ್ತಿಗಳು ಲಭಿಸಿದ್ದು, ಮಹಾಸ್ವಾಮಿಯವರು ಇವರ ಪತ್ರಿಕೆಯ ಅನುಭವದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ಸಮಾಜದ ಗಣ್ಯರು, ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಅಕ್ಷತಾನ್ ಸಮರ್ಪಯಾಮಿ. ಓಂ.
ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷತಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಘಂಟಾದೇವತಾಭ್ಯೋ ನಮಃ.
ಯಾವಾಗ ಬಂದ್ರಿ?
ಸಕಲಪೂಜಾರ್ಥೇ ಅಕ್ಷತಾನ್ ಸಮರ್ಪಯಾಮಿ.
ಯಾವ ನಿನ್ನೆ ಬಂದ್ರ? ಇಲ್ಲ, ನಾವು ಬೆಳಗ್ಗೆ ಬಂದ್ವಿ.
ಅಪಸರ್ಪಂತು ಯೇ ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಸ್ತೆ ಗಚ್ಚಂತು ಶಿವಾಜ್ಞಯಾ ಅಪಕ್ರಾಮಂತು ಭೂತಾನಿ ಪಿಶಾಚಾಃ ಸರ್ವತೋ ದಿಶಂ ಸರ್ವೇಷಾಮಪಿ ಲೋಭೇನ ಪೂಜಾಕರ್ಮ ಸಮಾರಭೆ ಇತಿ ಕರತಾಡನಂ ಕೃತ್ವಾ ಓಂ ಪೃಥ್ವಿತ್ವಯಾ ಧೃತಾ ಲೋಕ ದೇವಿ ತ್ವಂ ವಿಷ್ಣುನಾ ಧೃತಾ ಪಂಚಧಾರಯ ಮಾಂ ದೇವಿ ಪವಿತ್ರಂ ಕುರು ಚಾಸನಂ ಇತಿ ಭೂಮಿಂ ಸಂಪ್ರಾರ್ಥ್ಯ ಆಚಮ್ಯ ಪ್ರಾಣಾನಾಯಮ್ಯ
ಹೇಳಪ್ಪ. ಏಕೆ
ಆಚಮ್ಯ ಪ್ರಾಣಾನಾಯಮ್ಯ.
ಕುಡ್ಕೊಂಡೆಲ್ಲ ಮಾಡ್ಕೊತಾರೆ, ಬರಕ್ಕೆ ಹೇಳ್ತೀನಿ.
ಹಾ, ಇರ್ಲಿ.
ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ.
ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವದುಷ್ಟಾಮುದಾರಾಂ ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ. ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೆ. ಆದಿತ್ಯೋ ಮೇ ತಪಸೋಜಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂಚ ರಾಜಾಂಚ ಭಾಗ್ಯಾಃ ಲಕ್ಷ್ಮೀಃ ಉಪಯಲ್ಪಾಂತೇವ ಸಕಲಂ कीर्तिश्च मणिना सह प्रादुर्भूतोऽस्मि राष्ट्रेऽस्मिन् कीर्तिमृद्धिं ददातु मे।
ಒಂಚೂರು ಆ ಕಡೆ ಹೋಗಿ. ಅವ್ರ
हृत्पिपासामलां ज्येष्ठां लक्ष्मीर्नाशयाम्यहम्। अभूतिमसमृद्धिं च सर्वान् निर्णुत मे गृहात्। गन्धद्वारां दुरादर्शां नित्यपुष्टां करीषिणीम् ईश्वरीं सर्वभूतानां दाम्बोपह्वये श्रियम्। मनसः काममाकोतिं वाचः सत्यमजेमहे। पशूनां रूपमन्नस्य मयि श्रीश्रयतां यशः। कर्दमेन प्रजा भूता महि सम्भव कर्दम। श्रियं वासय मे कुले।
ಪೂರ್ವಕ ಸಕಲಾಭ್ಯುದಯ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಸ್ವಾಮಿನಾಂ ಪರಬ್ರಹ್ಮಸ್ವರೂಪಸ್ಯ ಚಿತ್ಸ್ವರೂಪಸ್ಯ ವ್ಯಾಸಸ್ಯ ಅನುಗ್ರಹಾರ್ಥಂ ವಾರ್ಷಿಕ ಚಾತುರ್ಮಾಸ್ಯೆ ಮಹದ್ಭಿಃ ಬ್ರಾಹ್ಮಣೈರಾನೀತ ಸಂಭಾರೈಃ ಪರಿವಾರ ಸಹಿತ ವ್ಯಾಸ ಪೂಜಾಖ್ಯ ಕರ್ಮ ಕರಿಷ್ಯೆ. ತದಂಗತ್ವೇನ ತದಾದೌ ಶುದ್ಧ್ಯರ್ಥಂ ವೃದ್ಧ್ಯರ್ಥಂ ಶಾಂತ್ಯರ್ಥಮಭ್ಯುದಯಾರ್ಥಂ ಚ ಮಹಾಜನೈಃ ಸಹ ಸ್ವಸ್ತಿ ಪುಣ್ಯಾಹವಾಚನಂ ಕರಿಷ್ಯೆ. ಆದೌರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಶ್ರೀ ಮಹಾಗಣಾಧಿಪತಿ ಪೂಜಾಂ ಕರಿಷ್ಯೆ. ತದಂಗ ಕಲಶ.
ಪೂಜೆಗಳನ್ನು ಒಳಗೊಂಡಂತೆ ಚಾತುರ್ಮಾಸ್ಯ ಪ್ರಾರಂಭಗೊಂಡಿದೆ. ಬಂಧುಗಳೇ, ಈಗಾಗಲೇ ನೀವೆಲ್ಲರೂ ನಿಮ್ಮೆಲ್ಲರಿಗೂ ಮನವರಿಕೆ ಆಗಿರುವ ಹಾಗೆ ಪ್ರತಿಯೊಂದು ಸಮುದಾಯದಲ್ಲಿ, ಪ್ರತಿಯೊಂದು ಪಂಥಗಳಲ್ಲಿಯೂ ಕೂಡ ಗುರುವಿನ ಸ್ಥಾನ ಅತ್ಯಂತ ದೊಡ್ಡದು. ಯಾವ ಯಾವ ಸಮುದಾಯಗಳಿರಲಿ, ಯಾವ ಯಾವ ಪಂಥಗಳೇ ಇರಲಿ, ಆ ಎಲ್ಲ ಧರ್ಮ ಪಂಥಗಳಲ್ಲಿ ಗುರುವಿಗೆ ಹಿರಿದಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದೇ ಈ ಚಾತುರ್ಮಾಸ್ಯದಲ್ಲಿ ಇವತ್ತು ನಾವು ಆರಾಧಿಸ್ತಕ್ಕಂಥದ್ದು ಗುರು ಪರಂಪರೆಯನ್ನ ಕುರಿತು ನಾವೆಲ್ಲರೂ ಕೂಡ ಗುರು ಪೌರ್ಣಮಿಯಿಂದ ಪ್ರಾರಂಭಗೊಂಡಂಥ ಈ ಚಾತುರ್ಮಾಸ್ಯದಲ್ಲಿ ಗುರುವನ್ನೇ ಸ್ಮರಿಸಿ ಆರಾಧಿಸ್ತಕ್ಕಂಥದ್ದು. ಯಾಕಂತಂದ್ರೆ ಗುರುವಿನ ಸ್ಥಾನ ಬಹಳ ದೊಡ್ಡದಿದೆ ಬಂಧುಗಳೇ. ಭಗವಂತ ನಮ್ಮ ಮೇಲೆ ಅವಕೃಪೆಯನ್ನ ತೋರಿದರೂ ಸಹ ಗುರು ಅದನ್ನ ಆ ಅವಕೃಪೆಯಿಂದ ಪಾರು ಮಾಡಿ ನಮ್ಮನ್ನ ಉದ್ಧರಿಸಬಲ್ಲ ಅಂತಕ್ಕಂಥದ್ದಾಗಿ ಹೇಳಲ್ಪಡುತ್ತದೆ. ಆದರೆ ಗುರುವೇ ಕೋಪಗೊಂಡು ಅವರಿಂದ ಅವಕೃಪೆಗೆ ನಾವು ಒಳಗಾದಾಗ ಆ ಭಗವಂತನು ಕೂಡ ಅದನ್ನು ಪರಿಹರಿಸಲಾರ ಅಂತಕ್ಕಂಥದ್ದಾಗಿ ಶಾಸ್ತ್ರಗಳು ಹೇಳ್ತಕ್ಕಂಥದ್ದು. ಯಾಕಂತ ಅಂದ್ರೆ ಗುರುವಿನ ಸ್ಥಾನ ಅಷ್ಟೊಂದು ದೊಡ್ಡದು.
ಅಂತಹ ಗುರು ಪೌರ್ಣಮಿಯ ದಿನ ನಾವು ಗುರುವನ್ನ ಸ್ಮರಿಸಿ ಆರಾಧಿಸ್ತಕ್ಕಂಥದ್ದು. ಅಂತಹ ಗುರುವಿನಲ್ಲಿ ನಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯನ್ನ ಇಟ್ಕೊಂಡು ನಡೆಯಬೇಕಾಗ್ತದೆ. ಗುರುವಿನ ಸ್ಥಾನ ಎಷ್ಟು ದೊಡ್ಡದು ಅಂತಂದ್ರೆ, ಭಗವಂತ ಹೇಗೆ ಸರ್ವಂತರ್ಯಾಮಿಯೋ ಹಾಗೆ ಗುರುವೂ ಕೂಡ ಸರ್ವಂತರ್ಯಾಮಿ ಅಂತಕ್ಕಂಥದ್ದಾಗಿ ಹೇಳಲ್ಪಟ್ಟಿದೆ. ಗುರುವಿನ ಸ್ಥಾನಕ್ಕೆ ಬೆಲೆ ಕಟ್ಟಲಿಕ್ಕಾಗುವುದಿಲ್ಲ. ನಿಮಗೆ ಇಲ್ಲಿ ಬಂದಿರತಕ್ಕಂಥ ಚಾತುರ್ಮಾಸ್ಯ ಪ್ರಾರಂಭ ಮಾಡಿರ್ತಕ್ಕಂಥ ಗುರುಗಳನ್ನು ನೋಡಿದಾಗ ನಮ್ಮ ಗುರುಗಳು ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ಅದರ ಗುರುವಿನ ವ್ಯಾಪಕತೆ ಎಷ್ಟು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ನಮ್ಮ ಗುರುಗಳು, ಅವರ ಗುರುಗಳು, ಅವರ ಗುರುಗಳು. ಹಾಗಾಗಿ ನಗರೋರಧಿಕಂ ನಗರೋರಧಿಕಂ ಶಿವಶಾಸನತಃ ಅಂತಕ್ಕಂಥದ್ದಾಗಿ ಹೇಳಲ್ಪಟ್ಟಿದೆ. ಅಂತಹ ಗುರುವಿನ ಸ್ಥಾನ ಎಷ್ಟು ದೊಡ್ಡದು ಅಂತ ಅಂದ್ರೆ, ನೀವೆಲ್ಲ ಪ್ರಾರ್ಥನೆ ಮಾಡ್ತೀರಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅಖಂಡ ಮಂಡಲಾಕಾರ, ಗುರುವಿನ ವ್ಯಾಪಕತೆ ಎಷ್ಟು ಅಂದ್ರೆ ಅಖಂಡ ಮಂಡಲಾಕಾರ, ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿದೆ. ಅಖಂಡ ಮಂಡಲಾಕಾರ ವ್ಯಾಪ್ತಂ ಯೇನ ಚರಾಚರಂ, ಚರ ಮತ್ತು ಅಚರ, ಜಡ ಮತ್ತು ಚೈತನ್ಯಗಳೆರಡರಲ್ಲಿ ಆ ಗುರುವಿನ ಸ್ಥಾನ ವ್ಯಾಪಕವಾಗಿದೆ. ಅಂತಹ ತತ್ಪದಂ ದರ್ಶಿತಂ ಯೇನ, ತತ್ಪದ, ತತ್ತಂದ್ರೆ ನಿರಾಕಾರ ಪರಮಾತ್ಮ. ತತ್ವಮಸಿ ಮಹಾವಾಕ್ಯ ಎಲ್ಲ ನಾವು ಕೇಳಿದ್ದೇವಲ್ಲ, ಗಾಯತ್ರಿ ಮಂತ್ರ ಹೇಳುವಾಗ ತತ್ ಸವಿತುರ್ವರೇಣ್ಯಂ ಹೇಳ್ತೇವಲ್ಲ, ತತ್ತಂದ್ರೆ ನಿರಾಕಾರ ಪರಮಾತ್ಮ. ಅಂತಹ ನಿರಾಕಾರ ಪರಮಾತ್ಮನು ನೀನೇ ಆಗಿದ್ದೀಯಾ, ಅಂತಹ ನಿನಗೆ ನನ್ನ ನಮಸ್ಕಾರ ಅಂತ ನಾವು ಗುರುವನ್ನು ಸ್ಮರಿಸ್ತಕ್ಕಂಥದ್ದು. ಅದೇ ಚಾತುರ್ಮಾಸ್ಯ ಉದ್ದಕ್ಕೂ ಕೂಡ ನಾವು ಸ್ಮರಿಸ್ತಕ್ಕಂಥದ್ದು. ಅದೇ ಈ ಗುರು ಪೌರ್ಣಮಿಯಿಂದ ಇವತ್ತು ಪ್ರಾರಂಭಗೊಂಡಿರ್ತಕ್ಕಂಥದ್ದು ಬಂಧುಗಳೇ. ಹಾಗಾಗಿ ಬಹಳಷ್ಟು ಸಮಯ ಆಗಿದೆ, ಹೆಚ್ಚಿಗೆ ನಾವು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಈ ಒಂದು ಸ್ಥಳದಲ್ಲಿ ನಾವು ಚಾತುರ್ಮಾಸ್ಯವನ್ನು ಮಾಡ್ತಾ ಇದ್ದೇವೆ ಅಂತ ಅಂದ್ರೆ ಇದರ ಹಿಂದೆ ಎಷ್ಟು ಪರಿಶ್ರಮ ಇದೆ. ಯಾಕಂತ ಅಂದ್ರೆ ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿದೆ, ನಮ್ಮ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಮಹಾನ್ ಮಹಾನ್ ನಗರಗಳಲ್ಲಿ ಒಂದೊಂದು ಜಾಗವನ್ನ ಹಿಡಿತಕ್ಕಂಥದ್ದು ಎಷ್ಟು ಕಷ್ಟ ಅಂತಕ್ಕಂಥದ್ದು ಈಗೆಲ್ಲ ನಮ್ಮ ನಿಮ್ಮೆಲ್ಲರಿಗೆ ಮನವರಿಕೆ ಆಗಿರ್ತಕ್ಕಂಥದ್ದು. ನಮ್ಮ ರಾಜ್ಯ ವಿಶ್ವಕರ್ಮ ಸಮಾಜದವರು ಈಗಾಗಲೇ ವಂಡರ್ಲಾದ ಹತ್ರ ಎರಡು ಎಕರೆ ಜಾಗವನ್ನು ಹಿಡಿದ್ರಲ್ಲ, ಅದು ಸಾಮಾನ್ಯದ ಕೆಲಸ ಅಲ್ಲ. ಇವತ್ತು ಎಷ್ಟೋ ಪದಾಧಿಕಾರಿಗಳು ಬಂದಿರ್ಬೋದು, ಹೋಗಿರ್ಬೋದು, ಆದ್ರೆ ಅದೊಂದು ಜಾಗವನ್ನ ಇವರ ಸಮಕಾಲೀನದಲ್ಲಿ ಉಮೇಶ್ ಅವರಿರ್ಬೋದು, ಪತ್ತಾರ್ ಅವರಿರ್ಬೋದು, ಈಶ್ವರಾಚಾರ್ಯ ಇರ್ಬೋದು, ಇವರದೇ ತಂಡದ ಮುಖಾಂತರ ಆ ಜಾಗವನ್ನ ಹಿಡಿದ್ರಲ್ಲ, ಎರಡು ಎಕರೆ ಜಾಗ ಅದು ಅತ್ಯಂತ ಸಮಾಜಕ್ಕೆ ದೊಡ್ಡ ಆಸ್ತಿ ಅಂತಕ್ಕಂಥದ್ದಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಬಂಧುಗಳೇ. ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ. ಎಲ್ಲಾದ್ರೂ ಒಂದು ಜಾಗ ನೋಡಿ, ಯಾಕದನ್ನು ಉದಾಹರಣೆ ಕೊಟ್ವಿ ಅಂತ ಅಂದ್ರೆ, ಅಂತಹ ಸ ದೊಡ್ಡ ದೊಡ್ಡ ನಗರಗಳಲ್ಲಿ ಒಂದು ಜಾಗವನ್ನ ಮಾಡಬೇಕು ಅಂತ ಅಂದಾಗ ನಮ್ಮ ಮೈಸೂರಿನ ಭಕ್ತರು, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಹಿರಿಯರಾಗಿ ಉಪಸ್ಥಿತರಿರ್ತಕ್ಕಂಥ ರಿಟೈರ್ಡ್ ಡಿ ಎಸ್ ಪಿ ಮರಿಸ್ವಾಮಿ ಅವರು ಮತ್ತು ಅವರ ತಂಡ, ನಾಗಣ್ಣಾಚಾರ್ಯ ಕೂಡ ಇದ್ರು, ರಿಟೈರ್ಡ್ ಡಿ ಸಿ ಅವರು ಅವರು ಕೂಡ ಇದ್ರು. ಅವರೆಲ್ಲ.